ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಏನು ವಿಷಯದ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೀನಪ್ಪ ಅಂದರೆ, ಈಗ ಮೊದಲಿನ ಕ್ರಿಕೆಟೇ ಚೆನ್ನಾಗಿತ್ತು ರೀ. ಇವಾಗ ಎಲ್ಲೇ ನೋಡಿದ್ರು ಫ್ಯಾನ್ಸ್ ವಾರು, ಅದು ಇದು, ಈ ಟೀಮ್ ಕಂಡ್ರೆ ಅವ್ರಿಗಾಗಲ್ಲ, ಆ ಟೀಮ್ ಕಂಡ್ರೆ ಇವ್ರಿಗಾಗಲ್ಲ, ಈ ತರಹದ ಒಂದೆರಡು ಇದು ಜನಗಳಲ್ಲಿ ಬಂದಿದೆ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಈ ಎರಡೂ ತಂಡಗಳ ನಡುವೆ ಇದು ಜಾಸ್ತಿ ಆಗ್ತಾ ಇದೆ. ಯಾಕಪ್ಪ ಅಂದರೆ ನಾನು absolutely R C B fan ಆಗೇ ಹೇಳ್ತಾ ಇದ್ದೀನಿ ನೋಡಿ. ನಾನು ಆರ್ ಸಿ ಬಿ ಫ್ಯಾನ್ ಆಗಿರೋದು ಏನಕ್ಕಪ್ಪ ಅಂತಂದರೆ ವಿರಾಟ್ ಕೊಹ್ಲಿ ಅವರು ನೋಡಿ, ವಿರಾಟ್ ಕೊಹ್ಲಿ ಅವರು ನನಗೆ, ನಾನು ವಿರಾಟ್ ಕೊಹ್ಲಿ ಅವ್ರ ಫ್ಯಾನೇ, ಅವರ ಒಂದು ಕ್ರಿಕೆಟನ್ನು ಇಷ್ಟಪಡ್ತೀನಿ. ಹಾಗೆ ಧೋನಿಯವರ ಒಂದು ಆಟನೂ ಕೂಡ ನಾನು ಇಷ್ಟಪಡ್ತೀನಿ. ಆದರೆ ನಾನು R C B cap sorry R C B fan ಆಗಿರೋದು ವಿರಾಟ್ ಕೊಹ್ಲಿ ಅವ್ರನ್ನ ನೋಡಲ್ಲ. ಆರ್ ಸಿ ಬಿ ಅನ್ನೋದು ಬೆಂಗಳೂರನ್ನು ಪ್ರತಿನಿಧಿಸುವಂತಹ ಒಂದು ತಂಡ. ನಮ್ಮ ಬೆಂಗಳೂರಿನ ಹೆಸರಿದೆ. ಬೆಂಗಳೂರು ನಮ್ಮ ಕರ್ನಾಟಕದ ಹೆಮ್ಮೆ, ಕನ್ನಡಿಗರ ತಂಡ. ನಾನೊಬ್ಬ ಕನ್ನಡಿಗ, ಹಾಗಾಗಿ ನಾನು ಬೆಂಗಳೂರಿಗೆ ಒಂದು ನನ್ನ ಬೆಂಬಲ ಇರುತ್ತದೆಯೇ ಹೊರತು ಇನ್ಯಾವುದೇ ಉದ್ದೇಶದಿಂದ ಅಲ್ಲ. ಆದರೆ ಕೆಲವರು ಏನಕ್ಕಪ್ಪ ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತಾರೆ ಅಂದರೆ ಅದು ಅವ್ರವ್ರ ಇಷ್ಟ ಮಾಡ್ಬೋದು. ವಿರಾಟ್ ಕೊಹ್ಲಿ ಇರೋದಕ್ಕೆ ಅಂತ ಸಪೋರ್ಟ್ ಮಾಡ್ತಾರೆ. ಅಂದರೆ ಅವರು ಹೆಂಗೆ ಅಂದರೆ ಅವರ ತಂಡಕ್ಕಿಂತ ಹೆಚ್ಚಾಗಿ ಆ ಪ್ಲೇಯರ್ಗೆ ವ್ಯಾಲ್ಯೂ ಕೊಡ್ತಾರೆ. ಕೆಲವರು ಅಷ್ಟೇ ನಮ್ಮ ಕರ್ನಾಟಕದಲ್ಲಿದ್ದು ಸಿ ಎಸ್ ಕೆಗೆ ಸಪೋರ್ಟ್ ಮಾಡ್ತಾರೆ. ಅದು ಅವ್ರವ್ರ ಇಷ್ಟ, ಏನು ಮಾಡಲಿಕ್ಕಾಗುತ್ತೆ ಮಾಡಿಕೊಳ್ಳಿ. ಆದರೆ ಅಲ್ಲೂ ಕೂಡ ಅಷ್ಟೇ, ಅವರು ಚೆನ್ನೈ ಟೀಮ್ಗೆಲ್ಲ ಸಪೋರ್ಟ್ ಮಾಡ್ತಾ ಇರೋದು, ಬರೀ ಒಬ್ಬ ವ್ಯಕ್ತಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಾಗ್ತಿರೋದು ಕೂಡ ಅದೇನೆ, ಬರೀ ಒಬ್ಬ ವ್ಯಕ್ತಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂದರೆ ನಾವು ಓವರ್ ಆಲ್ ಒಂದು ತಂಡಕ್ಕೆ ಸಪೋರ್ಟ್ ಮಾಡಬೇಕೇ ಹೊರತು ಇದು ಒಬ್ಬ ವ್ಯಕ್ತಿಗೆ ಸಪೋರ್ಟ್ ಮಾಡೋದು ಎಷ್ಟು ಮಾತ್ರ ಸರಿ ಅನ್ನೋದು ನನಗಂತೂ ಅರ್ಥ ಆಗ್ತಾ ಇಲ್ಲ. ಸ್ನೇಹಿತರೆ, ಇಲ್ಲಿ ಏನಾಗ್ತದೆ ಅಂದರೆ ನಾವ್ಯಾರು ಆರ್ ಸಿ ಬಿ ಫ್ಯಾನ್ಸ್ಗಳು ಯಾರು ಕೆಲವರು ಮಾಡ್ಬೋದು, ನಾವೇನು ಸಿ ಎಸ್ ಕೆ ವಿರೋಧಿಗಳಲ್ಲ, ಧೋನಿ ವಿರೋಧಿಗಳಲ್ಲ. ಆದರೆ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಆರ್ ಸಿ ಬಿಯನ್ನು ಅವಮಾನ ಮಾಡಿದಾಗ ಕೆರಳಿಸ್ತಕ್ಕಂಥ ಇದಾಗುತ್ತೆ. ಆಗ ಕೆಲವೊಂದು ಮಾತುಗಳು ಬಂದಿರ್ತವೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾನು ಧೋನಿಯನ್ನು ಇವಾಗಲಿಂದ ನೋಡ್ತಿರೋನಲ್ಲ, ಎರಡು ಸಾವಿರದ ನಾಲ್ಕರಿಂದ ನೋಡ್ತಾ ಇರೋದು. ಅವರು ವಿಕೆಟ್ ಕೀಪರ್ ಆಗಿ ಸ್ಟಾರ್ಟಿಂಗ್ ಬಂದ್ರಲ್ಲ, ದ್ರಾವಿಡ್ ಇದ್ರು, ದ್ರಾವಿಡ್ ಜಾಗಕ್ಕೆ ಧೋನಿ ಬಂದರು. ಆಗ ಹಿಂದೆಗಡೆ ಕೂದಲೆಲ್ಲ ಬಿಟ್ಕೊಂಡು ಅವ ಆ ಟೈಮ್ನಾಗ ಅದೇ ಒಂದು ಟ್ರೆಂಡ್ ಆಗಿತ್ತು, ಧೋನಿ ಟ್ರೆಂಡ್ ಅಂತ ಹೇಳ್ಬಿಟ್ಟು ಹೇರ್ ಸ್ಟೈಲೇ ಒಂದು ಟ್ರೆಂಡ್ ಆಗಿತ್ತು. ಆಗ ನಾನು ಸಿಕ್ಸ್ತಲ್ಲಿ ಓದ್ತಾ ಇದ್ದೆ, ನಾನು ಕೂಡ ಹಿಂದ್ಗಡೆ ಎಲ್ಲ ಕೂದಲು ಬಿಟ್ಟಿದ್ದೆ, ನಾನು ಕೂಡ ಧೋನಿ ಸ್ಟೈಲ್ ಮಾಡ್ಬೇಕಂತ ಒಂದು ಆರೇಳು ತಿಂಗಳು ಕಟಿಂಗ್ ಮಾಡ್ಸೋದೇ ಬಿಟ್ಬಿಟ್ಟಿದ್ದೆ. ಆಮೇಲೆ ಮನೇಲೆಲ್ಲ ಬೈದ್ರು, ಅವಾಗ ಕಟಿಂಗ್ ಮಾಡಿಸ್ಕೊಂಡ್ಬಂದೆ. ಈ ರೀತಿಯಾಗಿ ನಾನು ಧೋನಿಯನ್ನ ಚಿಕ್ಕೋದ್ನಿದ್ದಾಗಲೇ ಆರಾಧಿಸಿದ್ದವನು ನಾನು. ಆದರೆ ನಾವು ನಮ್ಮ ಕನ್ನಡಿಗರು ಅಂತ ಬಂದಾಗ ಆರ್ ಸಿ ಬಿ ಬಿಟ್ಟರೆ ಬೇರೆ ತಂಡಕ್ಕೆ ಸಪೋರ್ಟ್ ಮಾಡಲಿಕ್ಕೆ ಬರೋದಿಲ್ಲ. ಆದರೆ ಇಲ್ಲಿ ಅದು ಭಾವನಾತ್ಮಕ ಯೋಚ್ ಭಾವನಾತ್ಮಕತೆ ಕೂಡ ಇಲ್ಲಿ ಬಂದ್ಬಿಡುತ್ತೆ. ಈಗ ಚೆನ್ನೈ ಅಂದರೆ ಅಬ್ಸಲ್ಯೂಟ್ಲಿ ತಮಿಳ್ನಾಡನ್ನ ಪ್ರತಿನಿಧಿಸ್ತಕ್ಕಂಥ ತಂಡ ಅನ್ನೋ ರೀತಿ ಆಗುತ್ತೆ. ಕರ್ನಾಟಕ ತಮಿಳ್ನಾಡು ಒಂಥರ ವಾರ್ ಥರ ನಡೀತಾ ಇದೆಯಲ್ಲ, ವಾರಲ್ಲ ಇದು ವಾಟರ್ ವಾರು, ಕಾವೇರಿ ಗಲಾಟೆ, ಅದನ್ನು ಇನ್ಸ್ಪೈರ್ ಆಗಿ ತಗೊಂಡು ತುಂಬ ಜನ ಮಾಡ್ತಾರೆ. ಕೆಲವು ಟೈಮ್ನಾಗೆ ಅದು ಆಟೋಮೆಟಿಕಲಿ ಬಂದುಬಿಡುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ನಾವು ಕೂಡ ಧೋನಿ ಅಂದರೆ ಇಷ್ಟನೇ. ಬಟ್ ಇನ್ನೊಂದೇನಪ್ಪ ಅಂತಂದರೆ, ಯಾವುದೇ ಒಬ್ಬ ವ್ಯಕ್ತಿ ಯಾವ ಓವರ್ ಆಲ್ ತಂಡಕ್ಕೆ ಸಪೋರ್ಟ್ ಮಾಡಬೇಕೇ ಹೊರತು ಒಬ್ಬ ವ್ಯಕ್ತಿಗೆ ಸಪೋರ್ಟ್ ಮಾಡಬಾರ್ದು. ಒಬ್ಬ ವ್ಯಕ್ತಿಯ ಕಾರಣದಿಂದಾಗಿ ನಾನು ಅದಕ್ಕೆ ಆ ಒಂದು ತಂಡಕ್ಕೆ ಸಪೋರ್ಟ್ ಮಾಡ್ತಿದ್ದೀನಿ ಅನ್ನೋದು ತಪ್ಪು, ಒಬ್ಬ ವ್ಯಕ್ತಿಯ ಕಾರಣಕ್ಕಾಗಿ. ಈಗ ನೋಡಿ, ಕೆಲವರು ಹೇಳೋರು ಆರ್ ಸಿ ಬಿಲಿದ್ದವರೆ ನನ್ನ ಸ್ನೇಹಿತರೆ, ಸ್ವಲ್ಪ ದಿನ ಎಲ್ಲ ಹೈದ್ರಾಬಾದಿಗೆ ಸಪೋರ್ಟ್ ಮಾಡ್ರು. ಯಾಕಪ್ಪ ಅಂತಂದರೆ ಅಲ್ಲಿ ನಮ್ಮ ಯುವರಾಜ್ ಇದ್ದಾರೆ ಅದಕ್ಕೆ ಅಂತ. ಆ್ಯಕ್ಚುಲಿ ಅವ್ರಿಗೆ ಆ ತಂಡ ಬೇಕಿಲ್ಲ, ಆ ಒಬ್ಬ ಪ್ಲೇಯರ್. ಯಾವತ್ತೂ ಕೂಡ ವ್ಯಕ್ತಿ ಪೂಜೆ ಸರಿಯಲ್ಲ, ಓವರಾಲ್ ಒಂದು ತಂಡದ ಪೂಜೆ ಮಾಡಿ. ನೀವು ಒಬ್ಬ ವ್ಯಕ್ತಿ ಯಾಕೆ ಪೂಜೆ ಮಾಡ್ತೀರಾ? ಅಬ್ಸಲ್ಯೂಟ್ಲಿ ನಾನು ಹೇಳ್ತೀನಿ ಕೇಳಿ, ಹದಿನೆಂಟು ವರ್ಷದಿಂದ ವಿರಾಟ್ ಕೊಹ್ಲಿ ಇದ್ದಾರೆ. ಮುಂದೊಂದಿನ ವಿರಾಟ್ ಕೊಹ್ಲಿ ಆರ್ ಸಿ ಬಿನ ಬಿಟ್ಟು ಹೋಗ್ಬೋದೇನೋ, ಅದು ನಂಗೆ ಗೊತ್ತಿಲ್ಲ. ಬಿಟ್ಟು ಹೋಗ್ಲಿ, ಹೋಗ್ದಲ್ಲೇ ಇರಲಿ, ನಮ್ಮ ಸಪೋರ್ಟ್ ಯಾರು ಬಂದರು ಯಾರು ಹೋದ್ರು ಆರ್ ಸಿ ಬಿಗೆ ಇರುತ್ತೆ. Because of ಅದು ನಮ್ಮ ಕರ್ನಾಟಕ ರಾಜ್ಯದ ಕನ್ನಡ ನೆಲವನ್ನು ಪ್ರತಿನಿಧಿಸ್ತಕ್ಕಂಥ ತಂಡ ಮತ್ತು ನಮ್ಮ ಕನ್ನಡ ಭಾಷೆಯನ್ನು ಪ್ರಮೋಟ್ ಮಾಡ್ತಾ ಇದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಇದಕ್ಕಿಂತ ಹೆಚ್ಚಾಗಿ ಇನ್ನೇನು ಬೇಕು ಆರ್ ಸಿ ಬಿಯನ್ನು ಬೆಂಬಲಿಸೋದಕ್ಕೆ? ಬಟ್ ನಾನು ಚೆನ್ನೈ ಫ್ಯಾನ್ಸ್ಗಳಲ್ಲಿಗೆ ಕೆಲವರು ಏನು ಮಾಡ್ತಾರೆ ಅಂತಂದರೆ, ನಾನು ಹೇಳೋದು, ನಾನೊಂದು ವಿಷಯ ನೋಡಿದೆ, ಚೆನ್ನೈ ಫ್ಯಾನ್ಸು ಒಂದು ಕಡೆ ಖುಷಿ ಪಟ್ಟರು. ಯಾಕಪ್ಪ ಅಂತಂದರೆ ಜಡೇಜನೋ ಯಾರೋ ಔಟ್ ಆದರು, ಅದಕ್ಕೆ ತುಂಬ ಕೇಕೆ ಹಾಕಿ ಖುಷಿ ಪಡ್ತಾವ್ರು. ನನಗೆ ಏನಪ್ಪ, ಅಲ್ಲಿ ಚೆನ್ನೈದು ಒಂದು ವಿಕೆಟ್ ಬಿದ್ದರೆ ಚೆನ್ನೈ ಆಪೋಸಿಟ್ ಇರ್ತಾರಲ್ಲ ಅವ್ರು ಖುಷಿ ಪಡಬೇಕು. ಆದರೆ ಇಲ್ಲಿ ಖುಷಿ ಪಡ್ತಾ ಇರೋದು ಚೆನ್ನೈ ಅವರೇ. ಅಂದರೆ ಧೋನಿ ಆಟ ಆಡಕ್ಕೆ ಬರ್ತಾರೆ ಅಂತ ಹೇಳಿಬಿಟ್ಟು ಖುಷಿ ಪಡೋದು ಏನಿದು? ನಿಜಕ್ಕೂ ಕೂಡ ಇಲ್ಲಿ ಒಬ್ಬ ವ್ಯಕ್ತಿಗೋಸ್ಕರ ನೀವು ಹಂಗೆ ಸಪೋರ್ಟ್ ಮಾಡಕ್ ಹೋಗಿ ಇನ್ನಷ್ಟು ಜನರನ್ನ ಅವಮಾನ ಮಾಡ್ದಂಗಾಗುತ್ತೆ.
ಸಪೋರ್ಟ್ ಮಾಡಿ ಪರವಾಗಿಲ್ಲ, ಇನ್ನು ಅಷ್ಟು ಜನಕ್ಕೆ ಅವಮಾನ ಮಾಡ್ದಂಗಾಗುತ್ತೆ. ಅದು ನನಗನ್ನಿಸ್ತು, ಅದನ್ನು ನಾನು ಹೇಳ್ತಾ ಇದ್ದೀನಿ. ಯಾವತ್ತೂ ಕೂಡ ತಂಡದ ಪೂಜೆ ಮಾಡಿ. ಒಬ್ಬ ವ್ಯಕ್ತಿ ಇಲ್ಲಿ ಮಾಡೋದು ತಪ್ಪೆ, ಅಲ್ಲಿ ಮಾಡೋದು ತಪ್ಪೆ, ಅದು ನಾಳೆ ದಿನ ಅದು ಸರಿ ಬರೋಲ್ಲ. ಎಷ್ಟೋ ಜನ ನಾನು ನೋಡಿರೋ ಮಟ್ಟಿಗೆ ಚೆನ್ನೈಗೆ ಸಪೋರ್ಟ್ ಮಾಡ್ತಾ ಇದ್ದರು, ಈಗ ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದು ಏನಕ್ಕೆ ಕನ್ವರ್ಟ್ ಆದ್ರೋ ಏನೋ ಗೊತ್ತಿಲ್ಲ, ಆ ಥರ ಆಗಿದ್ದಾರೆ. ಆಗಲಿ, ಅದು ಒಂದು ಒಳ್ಳೆ ಬೆಳವಣಿಗೆನೆ. ಬಟ್ ಅದೇ ರೀ, ಅದು ನಿಮ್ಮ ನಿಮ್ಮ ವೈಯಕ್ತಿಕ, ಯಾವ ತಂಡಕ್ಕಾದರೂ ಸಪೋರ್ಟ್ ಮಾಡಬಾ ಮಾಡ್ಬೋದು. ಆದರೆ ವ್ಯಕ್ತಿ ಪೂಜೆ ಮಾಡ್ತಾ ಹೋಗೋದು ಈಗ ಬಿಡಿ, ಎಲ್ಲ ಕಡೆ ಅದೇ ಆಗಿದೆ. ಕ್ರಿಕೆಟಲ್ಲೂ ಅದೇ ಆಗಿದೆ, ಫಿಲಮ್ಗಳಲ್ಲೂ ಅದೇ ಆಗಿದೆ. ವ್ಯಕ್ತಿ ಪೂಜೆನೇ ಜಾಸ್ತಿ ಇರೋದು. ತಂಡ ಯಾವನಿಗೆ ಬೇಕು? ಈಗ ಆಮೇಲೆ ಈ ಪಕ್ಷಗಳು ಅಂತ ಹೋದಾಗಲೂ ಅಷ್ಟೇನೆ, ಪಕ್ಷದಲ್ಲಿ ಅವ್ರಿರೋದಕ್ಕೆ ಮಾತ್ರ ಆ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀನಿ, ಇವ್ರಿರೋದು ಈ ಥರ ಎಲ್ಲ ಹೇಳ್ತಾರೆ. ಇದು ಎಷ್ಟು ಮಾತ್ರ ಸರಿ ತಪ್ಪು ಅನ್ನೋದು ನೀವೇ ಇದು ಮಾಡ್ಕೋಬೋದು. ಅಕಾರ್ಡಿಂಗ್ ಟು ಮೀ, ನನ್ನ ಪ್ರಕಾರ ಸರಿ ಅಲ್ಲ. ಈಗ ನೋಡಿ, ಕೊಹ್ಲಿ ಫ್ಯಾನ್ಸು ಧೋನಿನ ಬೈತಾರೆ, ಧೋನಿ ಫ್ಯಾನ್ಸು ಕೊಹ್ಲಿನ ಬೈತಾರೆ. ಈಗ ಇಬ್ಬರು ಕೂಡ ಇಂಡಿಯಾಗ ಆಡಿರೋವ್ರೆ. ಧೋನಿ ಅವರು ಕೂಡ ಮೂರು ಅಂತಾರಾಷ್ಟ್ರೀಯ ಮಟ್ಟದ ಇದನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ, I C C ಟ್ರೋಫಿಗಳನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ. ವಿರಾಟ್ ಕೊಹ್ಲಿ ಅವರು ಕೂಡ ಸೆಂಚುರಿಗಳನ್ನ ಹೊಡೆದಿದ್ದಾರೆ ಇಂಡಿಯಾ ಟೀಮ್ಗೋಸ್ಕರ, ಇಷ್ಟೆಲ್ಲ ಮಾಡಿದ್ದಾರೆ. ಆದರೆ ಅವರಿಬ್ಬರು ಅನ್ಯೋನ್ಯವಾಗೇ ಇದ್ದಾರೆ. ವಿರಾಟ್ ಕೊಹ್ಲಿ ಮತ್ತು ಮಹೇಂದ್ರ ಸಿಂಗ್ ಧೋನಿ ಇಬ್ಬರು ಅನ್ಯೋನ್ಯವಾಗೇ ಇದ್ದಾರೆ. ಆದರೆ ಕಿತ್ತಾಡ್ತಾ ಇರೋರು ನೋಡಿದ್ರೆ ಫ್ಯಾನ್ಸ್ಗಳು ಫ್ಯಾನ್ಸ್ಗಳು ಕಿತ್ತಾಡ್ತಾ ಇರೋದು. ಸೇಮ್ ಫಿಲಮ್ ಫೀಲ್ಡಲ್ಲೂ ಹಿಂಗೆ ಆಗುತ್ತೆ. ಇಬ್ಬರು ಹೀರೋಗಳು ಅವ್ರವ್ರು ಚೆನ್ನಾಗೇ ಇರ್ತಾರೆ, ಕೆಳಗಡೆ ಕಿತ್ತಾಡೋದೆಲ್ಲ ಅವ್ರವ್ರ ಫ್ಯಾನ್ಸ್ಗಳು. ಈ ಥರ ಆಗುತ್ತೆ ನೋಡಿ. ಸುಮ್ಮನೆ ಈ ಥರ ಎಲ್ಲ ಫ್ಯಾನ್ಸ್ ವಾರು ಒಳ್ಳೇದಲ್ಲ. ನಾವು ಕೂಡ ಚೆನ್ನೈನ ಹೆಟ್ ಮಾಡೋದಿಲ್ಲ, ಅದರಲ್ಲೂ ಧೋನಿಯವರ ಕ್ಯಾಪ್ಟನ್ಸಿನ ಮೆಚ್ಕೊಳ್ತೀವಿ. ಮತ್ತು ವಿರಾಟ್ ಅವರನ್ನ ತೆಗಳೋದು ಬೇಡ, ಕೆಲವರು ಆ ಥರ ಮಾಡ್ತಾರೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಎಷ್ಟೋ ಜನ ಧೋನಿಯನ್ನು ಚೆನ್ನೈ ಫ್ಯಾನ್ಸೇ ಈಗ ತೆಗಳುತ್ತಾ ಇದ್ದಾರೆ. ಐದು ಕಪ್ಪನ್ನು ಗೆಲ್ಲಿಸ್ಕೊಟ್ಟಿರುವಂತಹ ವ್ಯಕ್ತಿಯನ್ನು ನೀವು ಈ ರೀತಿಯಾಗಿ ತೆಗಳ್ತೀರಾ ಅಂತಂದರೆ, ಹದಿನೆಂಟು ವರ್ಷಗಳಿಂದ ಕಪ್ಪೇ ಗೆಲ್ಲಿ ಗೆಲ್ಲದೆ ಇರುವಂತಹ ತಂಡವನ್ನು ನಾವೆಷ್ಟು ತಗೊಳ್ಬೇಕು ನಿಮ್ಮ ಪ್ರಕಾರ ನೋಡೋದಾದರೆ. But R C B fans ಆ ಥರ ಮಾಡ್ತಾ ಇಲ್ಲ, ನೀವು ಆ ಥರ ಮಾಡಬೇಡಿ C S K fans. ಯಾಕೆ ಐದು ಕಪ್ ಗೆಲ್ಲಿಸ್ಕೊಟ್ಟಿಲ್ವಾ, ಇನ್ನೇನು ಬೇಕು ಅಲ್ವಾ? ಅಷ್ಟೇ. ಇಷ್ಟೇಳಿ ನಾನು ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.